Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಏನಂದರೆ ಈಗೇನಂದರೆ ಶ್ರಾವಣ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ಮನೆ ಕೂಡ ಕ್ಲೀನ್ ಮಾಡಬೇಕು, ಆಮೇಲೆ ಲಕ್ಷ್ಮೀ ಪೂಜೆಯಲ್ಲಿ ಮಾಡಬೇಕು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಲಿವಿಂಗ್ ರೂಮೆಲ್ಲ. ಆಮೇಲೆ ಸ್ವಲ್ಪ ಕಿಚನ್ನಲ್ಲಿರೋ ಪಾತ್ರೆಗಳು ಜಾಸ್ತಿ, ಹಾಗಾಗಿ ಒಬ್ಬಳೇ ಎಲ್ಲ ಕೆಲಸ ಮಾಡ್ತಾಯಿದ್ರೆ ನನಗೂ ಟಯರ್ಡ್ ಆಗುತ್ತೆ. ಅದಕ್ಕೋಸ್ಕರ ನಾನು ಮನೆಯೆಲ್ಲ ಕ್ಲೀನ್ ಆಮೇಲೆ ನಾನು ಮಿಕ್ಕಿರೋ ಕೆಲಸ ಎಲ್ಲ ಮಾಡಬೇಕು. ಆಮೇಲೆ ಇನ್ನೂ ಕೆಲಸ ಎಲ್ಲ ಮಾಡ್ಕೋತೀನಿ. ನಮ್ಮ ಆರ್ಯನ್ ಮಧ್ಯದಲ್ಲಿ ಬಂದುಬಿಟ್ಟು ಡಿಸ್ಟರ್ಬ್ ಮಾಡ್ತಿದ್ದಾನೆ ಇಲ್ಲಿ. ಹೇಗೂ ಇವತ್ತು ಸ್ಯಾಟರ್ಡೆ, ಆಮೇಲೆ ಅದ್ವಿತನ ಸ್ಕೂಲ್ ಬೇರೆ ರಜೆ ಇದೆ. ಹಾಗಾಗಿ ನಾನು ಮಾಡ್ಕೊಳ್ಳೋಣ ಅಂತ ಸ್ವಲ್ಪ. ಏನಂದರೆ ನನ್ನ ಮಗ ಆರ್ಯನು ಕೆಲ ವಾಯ್ಸ್ ಓವರ್ ಕೊಡೋಕ್ಕೆ ಅಥವಾ ಕ್ಯಾಮ್ರಾ ಹಿಡಿದ್ಬಿಟ್ಟು ವೀಡಿಯೋ ಮಾಡೋಕ್ಕೆಲ್ಲ ಬಿಡಲ್ಲ. ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ಬಿಟ್ಟು ಆಮೇಲೆ ವಾಯ್ಸ್ ಕೊಡ್ತೀನಿ ವೀಡಿಯೋಗೆ. ಈ ಥರ ನಾನು ಟ್ರೇ ತೊಗೊಂಡ್ಬಿಟ್ಟು ಅದರಲ್ಲಿ ನನಗೆ ಏನೇನು ಬೇಕಾಗುತ್ತೆ ಈ ಥರ ಎಲ್ಲ ಅದರೆಲ್ಲ ಹಾಕಿಟ್ಟಿರ್ತೀನಿ. ಯಾವುದೇ ಐಟಮ್ಗಳು, ಹುಲ್ಲಿನ ಸ್ಪ್ರೇ ಆಗಿರ್ಬೋದು ಅಥವಾ ಜಂಡು ಬಾಂಬು, ಮಕ್ಕಳು ವಿಪೋ ರಬ್ಬು, ಈ ಥರ ಎಲ್ಲ ಒಂದು ಟ್ರೇದಲ್ಲಿ ಹಾಕಿಬಿಟ್ಟು, ಆಮೇಲೆ ಮಂಚದಿಂದ ಎರಡು ಟ್ರಾಲಿ ಇದೆ ನಮ್ಮದು, ಅದರಲ್ಲಿ ವಾರ್ಡ್ರೋಬ್ದಲ್ಲಿ ಹಾಕಿಟ್ಟರೆ ನಮಗೆ ತೊಗೊಳಕ್ಕೆ ಈಸಿ ಆಗುತ್ತೆ. ನೋಡಿ, ಇಲ್ಲಿ ಬಂದು ಬಂದು ಆರ್ಯ ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಇದೆಲ್ಲ ಮಾಡೋಕ್ಕೇನಿಲ್ಲ, ಪಾಪ ಎಲ್ಲ ಮಾಡ್ತಾನೆ ನನ್ನ ಜೊತೆ ಎಲ್ಲ. ಆಮೇಲೆ ಈ ಥರ ನಮ್ಮ ಮನೆಯವ್ರ ಐಡಿಯಾ ಈ ಥರ ತೊಗೊಂಡ್ಬಿಟ್ಟು ಅದ್ರ ಮೇಲೆ ಹೆಸರೆಲ್ಲ ಬರೆದ್ಬಿಟ್ಟು, ಅಂದರೆ ತಲೆ ಮೈಕೈ ನೋವು ಆಗೋದು ಅಥವಾ ಜ್ವರದ್ದು ಎಲ್ಲ ಟ್ಯಾಬ್ಲೆಟ್ಗಳು ಅದರಲ್ಲಿ ಹಾಕಿಟ್ಟರೆ ನಮಗೆ ತೊಗೊಂಡು ಯಾವುದಿದೆ ಅಂತ ತೊಗೊಂಡ್ಬಿಟ್ಟು ನಮಗೆ ಈಸಿ ಆಗುತ್ತೆ ತೊಗೊಳಕ್ಕೆ ಅಂತ ನಮ್ಮ ಮನೆಯವ್ರು ಈ ಥರ ಐಡಿಯಾ ಮಾಡಿ ಇಟ್ಟಿದ್ದಾರೆ. ನಮ್ಮ ಆರ್ಯನ್ ನೋಡಿ ಮಧ್ಯೆ ಮಧ್ಯದಲ್ಲಿ ಇದೇನು ಅದೇನು ಅಂತ ಕೇಳ್ತಾನೆ, ನನ್ನ ಜೊತೆ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾನೆ. ಆಮೇಲೆ ಎಲ್ಲ ಹಾಕಿಟ್ಬಿಟ್ಟು ನೋಡಿ, ಇದೆಲ್ಲ ಪೆನ್ನಿಂದ ಮಾರ್ಕ್ ಮಾಡಿದ್ದಾರೆ, ಹಾಗಾಗಿ ಒರೆಸ್ಬೇಕೆಲ್ಲನೂ. ಆಮೇಲೆ ಎರಡು ಮಾಡಿಸಿದ್ದೀನಿ ನಾನು ಈ ಥರ ವಾರ್ಡ್ರೋಬು, ಈ ಕಡೆಂದು ಆ ಕಡೆಂದು, ರೈಟ್ ಸೈಡ್ ಲೆಫ್ಟ್ ಸೈಡ್ ಈ ಕಡೆ. ಇಷ್ಟಿದ್ರೂ ಸಾಕಾಗಲ್ಲ ಯಾವಾಗ ಯಾವಾಗ ಇಡೋಕ್ಕೆ ನನಗೆ. ಆಮೇಲೆ ನಂದು, ಆಮೇಲೆ ನಮ್ಮ ಮನೆಯವ್ರದ್ದು, ಆಮೇಲೆ ಕಾಮನಾಗಿ ಎಲ್ರಿಗೂ ಬೇಕಾಗೋ ಟ್ಯಾಬ್ಲೆಟೆಲ್ಲ ಒಂದು ಕಡೆ ಟ್ರಾಲಿಲಿ ವಾರ್ಡ್ರೋಬಲ್ಲಿ ಇಟ್ಟರೆ, ಇನ್ನೊಂದು ಕಡೆ ನನ್ನ ಆರ್ಯಂದು ಅದ್ವಿತಂದೆಲ್ಲ ಬೇರೆ ಬೇರೆ ಸಪ್ರೇಟ್ ಮಾಡಿ. ಏನಂದರೆ ಸಿಕ್ಕಾಪಟ್ಟೆ ಡಸ್ಟ್ ಆಗಿತ್ತು ಅಡುಗೆ ಮನೆಯಲ್ಲಿ ಅಥವಾ ಹಾಲಲ್ಲಿ ಎಲ್ಲ ಕಡೆ. ಹಾಗಾಗಿ ಮೊದಲೆಲ್ಲ ಡಸ್ಟೆಲ್ಲ ತೆಗ್ದೆಲ್ಲ ಹೊಡೆದ್ರೆ ಉಟ್ಕೊಂಡ್ರೆ ನನಗೂ ಈಸಿ ಆಗುತ್ತೆ. ಯಾಕಂದರೆ ಡಸ್ಟೆಲ್ಲ ಮತ್ತೆ ಕೆಳಗಡೆ ಬೀಳೋದು, ಮತ್ತು ಕೆಳಗಡೆ ವಾಶ್ ಮಾಡಿಟ್ರೆ ಪಾತ್ರೆಗಳೆಲ್ಲ ಇದಾಗೋದು. ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಕೆಲಸ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಮಾಡ್ತಿದ್ದೀನಿ. ಆಮೇಲೆ ಎಲ್ಲ ಡಸ್ಟ್ ಎಲ್ಲ ತೆಗೆದ್ಬಿಟ್ಟು ನಮ್ಮ ಅದ್ವಿತಾರೆ ನಾನು ಕ್ಯಾಮ್ರಾ ಇಟ್ಟಿದ್ದೀನಿ, ಅಲ್ಲಿ ಬಂದುಬಿಟ್ಟು ನೋಡಿ ಯಾವ ಥರ ಮಾಡ್ತಾರೆ. ಈ ಥರ ಕೀಟ್ಲಿಗಳು ಜಾಸ್ತಿ ಅವ್ರದ್ದು. ಆಮೇಲೆ ಮೊದಲು ನಾನು ಈ ಶೋ ಪೀಸಸ್ ಇಡೋಕ್ಕಿಂತ ಒಂದು ಈ ಥರ ವುಡನ್ ಮಾಡಿಸ್ಕೊಂಡಿದ್ದೆ ನಾನೆಲ್ಲ. ಈ ಥರ ಇಡೋದಕ್ಕೆ ನನಗೆ ಚೆನ್ನಾಗಿರುತ್ತೆ ಕಿಚನಲ್ಲಿ ಅಂತ. ಡಸ್ಟ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ. ಯಾಕಂದರೆ ಇದ್ರ ಪಕ್ಕದಲ್ಲೇ ನಮ್ಮದು ಇನ್ನೊಂದು ಡೋರ್ ಇರೋದ್ರಿಂದ ಅಲ್ಲಿ ಡಸ್ಟ್ ಎಲ್ಲ ಬರುತ್ತೆ. ಆಮೇಲೆ ಕಸ ಗುಡಿಸಿರೋ ಡಸ್ಟ್ ಆಗಿರ್ಬೋದು, ಅಥವಾ ನಾನು ಆ ಕಡೆ ಡೋರ್ ಓಪನ್ ಮಾಡಿ ಇಟ್ಟಿರ್ತೀನಿ ಅಡುಗೆ ಮಾಡಬೇಕಾದ್ರೆ, ಹಾಗಾಗಿ ಡಸ್ಟ್ ಬರುತ್ತೆ. ನೋಡ್ಬೋದು, ಇದು ಪುಟಾಣಿ ನವಿಲು ಎಷ್ಟು ಚೆನ್ನಾಗಿದೆ ವುಡನ್ದು. ಆಮೇಲೆ ಮೊದಲು ನಾನು ಏನೇನು ಮಾಡ್ತೀನಿ ಅಂದರೆ ಒಂದೊಂದು ಒಂದೊಂದೇ ಖಾಲಿ ಮಾಡ್ಕೋತಿರ್ತೀನಿ. ಅಂದರೆ ಇದು ನೋಡಿ, ಒಂದು ಮೇಲ್ಗಡೆ ಖಾಲಿ ಮಾಡಿಬಿಟ್ಟು ಆಮೇಲೆ ಮಧ್ಯದಲ್ಲಿರೋದು ಡಸ್ಟ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ. ನೋಡ್ಬೋದು ಎಷ್ಟು ಡಸ್ಟ್ ಆಗಿದೆ ಅಂತ. ನಾನೇನು ಮಾಡ್ತೀನಿ, ಎರಡು ಮೂರು ಜೊತೆ ಬಟ್ಟೆ ತೊಗೋತೀನಿ. ಮೊದಲಿಗೆ ಡಸ್ಟ್ ಒರ್ಸೋಕ್ಕೊಂದು, ಆಮೇಲೆ ಇನ್ನೊಂದು ಸ್ಪ್ರೇ ಮಾಡಿ ಒರ್ಸೋಕ್ಕೊಂದು, ಆಮೇಲೆ ವಾಶ್ ಮಾಡಿಟ್ಟಿರೋ ಪಾತ್ರೆಗಳೆಲ್ಲ ಮತ್ತೆ ಒರ್ಸೋಕ್ಕೊಂದು. ಹಾಗಾಗಿ ಮೂರು ಬಟ್ಟೆ ಫಿಕ್ಸ್ ಇಟ್ಟಿರ್ತೀನಿ ನಾನು. ಎಲ್ಲ ಡಸ್ಟ್ ಎಲ್ಲ ಒರೆಸಿ ಆಮೇಲೆ ಒಂದು ಸ್ಪ್ರೇ ಮಾಡಿಟ್ಟು ಒರೆಸ್ಬಿಟ್ರೆ ಶೈನಿಂಗ್ ಆಗಿರುತ್ತೆ, ಆಮೇಲೆ ಚೆನ್ನಾಗಿರುತ್ತೆ. ಇದು ವಾಶ್ ಮಾಡಿಟ್ಟು ಆಮೇಲೆ ಒಂದು ಬಟ್ಟೆ ತೊಗೊಂಡು ಒರೆಸಿ ಅದಾದಮೇಲೆ ಇಲ್ಲಿ ನಿಧಾನಕ್ಕೆ ಜೋಡಿಸ್ಕೊತಿದ್ದೀನಿ. ನನಗೆ ವುಡನ್ ಐಟಮ್ಗಳು ಜಾಸ್ತಿ ಇದಾವೆ ನನ್ನ ಮನೇಲಿ, ಯಾಕಂದರೆ ಬಿದ್ದೋದ್ರೂ ಏನೂ ಒಡೆಯೋದಿಲ್ಲ. ಹಾಗಾಗಿ ನಾನು ಜಾಸ್ತಿ ವುಡನ್ ತರಿಸ್ಕೊತೀನಿ ಶೋ ಪೀಸಸ್ಸು. ಡಸ್ಟ್ ಅಂತೂ ಸಿಕ್ಕಾಪಟ್ಟೆ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಏಕ್ ಏನಂದರೆ ಈ ಹಬ್ಬಗಳಲ್ಲೇ ಜಾಸ್ತಿ ಮನೆ ಕ್ಲೀನ್ ಆಗೋದು. ದಿನ ಅಂದರೆ ನಮಗೂ ಒಂಥರ ಮಾಡೋಕ್ಕೆ ಬೇಜಾರು, ಏನು ಮಾಡೋದು ಬಿಡು ನಾಳೆ ಮಾಡೋಣ ನಾಡಿದ್ದು ಮಾಡೋಣ ಅಂತ ಸುಮ್ಮನೆ ಇರ್ತೀವಿ. ಆದರೆ ಹಬ್ಬ ಬಂದರೆ ಏನಾದರೂ ಫಂಕ್ಷನ್ ಇದ್ದರೆ ಮನೇಲಿ ಯಾರಾದರೂ ಬರ್ತಾರೆ, ಹಬ್ಬಗಳಿದಾವೆ ಅಂತ ನಾವೂ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಹಾಂ ಮಾಡಬೇಕು ಅಂತ. ಹಾಗಾಗಿ ಇದೊಂಥರ ಮಾಡಬೇಕು ಅಂದರೆ ಮಾಡಬೇಕು ಡೈಲಿನೂ ಕೂಡ. ಆದರೆ ಮಕ್ಕಳಿಗೆ ಸ್ಕೂಲು, ಆಮೇಲೆ ಹಸ್ಬೆಂಡ್ಗೆಲ್ಲ ಆಫೀಸು ಡ್ಯೂಟಿ ಅಂತ ನಮಗೂ ಟೈಮ್ ಆಗಲ್ಲ ಮಾಡ್ಕೊಳ್ಳೋಕ್ಕೆ. ಅಂದರೆ ನಿಧಾನಕ್ಕೆ ಒಂದೊಂದು ಒಂದೊಂದೇ ಮಾಡ್ಕೋಬೇಕು. ನಾನು ಶ್ರಾವಣಕ್ಕಿಂತ ಮುಂಚೆನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ವೀಡಿಯೋ ಮಾಡಿ ಹಾಕೋದು ಸ್ವಲ್ಪ ಲೇಟ್ ಆಯ್ತು ನನಗೆ, ಯಾಕಂದರೆ ಎಡಿಟ್ ಮಾಡೋದು ಆಮೇಲೆ ಆಗಿರಲಿಲ್ಲ. ಹಾಗಾಗಿ ನಿಧಾನಕ್ಕೆ ಮಾಡಿಕೊಂಡೆ. ಒಂದೊಂದೇ ಮನೆ ಕ್ಲೀನ್ ಮಾಡೋದು, ಆಮೇಲೆ ಕ್ಯಾಮ್ರಾ ಇಟ್ಬಿಟ್ಟು ಮಾಡೋದಂತ ನನಗೂ ಕಷ್ಟ ಆಯಿತು. ಹಾಗಾಗಿ ಅಷ್ಟೇ ಸ್ವಲ್ಪ ಮಾಡಿಕೊಂಡೆ ವೀಡಿಯೋ ಕ್ಲಿಪ್ಪು. ಹಾಗಾಗಿ ಎಡಿಟ್ ಮಾಡಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನಾನು ವುಡನ್ ತರಿಸ್ಕೊಂಡಿದ್ದೆ ಈ ಥರ ಶೋದು ಇಡೋದಕ್ಕೆ. ನನಗೆ ಎಲ್ಲಿ ಮಿನಿ ಮಿಕ್ಸಿ ಆಗಿರ್ಬೋದು ಅಥವಾ ಈ ಥರ ಚಿಕ್ಕ ಚಿಕ್ಕದು ಟ್ರೇದಲ್ಲಿ ಈ ಥರ ಇಡೋದಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಟೇಬಲ್ ಮೇಲೆ ಇಟ್ಟಿದ್ದೀನಿ ನಾನು. ಇದೇನು ವಾಶ್ ಮಾಡಲ್ಲ ನಾನು, ಇದು ಕೂಡ ಅಷ್ಟೇ ಬಟ್ಟೆ ತೊಗೊಂಡ್ಬಿಟ್ಟು ವಾಶ್ ಮಾಡಿ ಆಮೇಲೆ ಆಮೇಲೆ ಉಳ್ಕಿದ ಎಲ್ಲ ಇರೋ ಐಟಮ್ ಎಲ್ಲ ವಾ ವಾಶ್ ಮಾಡಿಟ್ಟಿರ್ತೀನಿ ನಾನು. ಆಮೇಲೆ ಇದು ಒಂದು ಟ್ರೇ ನೋಡಿರ್ಬೋದು ನೀವು, ಎಲೆ ಎಲೆ ಆಮೇಲೆ ಮಸಾಲೆ ಎಲ್ಲ ತಿನ್ನೋದಕ್ಕೋಸ್ಕರ ನಮ್ಮ ಮನೆಯವ್ರ ಮನೇಲೇ ತಂದಿಟ್ಟಿದ್ದಾರೆ. ಅಥವಾ ಈ ನಾನ್ ವೆಜ್ ಎಲ್ಲ ತಿಂತೀವಲ್ಲ, ಅದಕ್ಕೆ ಆವಾಗ ಎಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ನನ್ನ ಮಕ್ಕಳು ಡೈಲಿನೂ ತಿಂತಾರೆ. ಅದಕ್ಕೋಸ್ಕರ ಡೈಲಿನೂ ಅಷ್ಟೊಂದು ಒಳ್ಳೆಯದಲ್ಲ, ಆಮೇಲೆ ಊಟ ಬಿಟ್ಟು ಎಲೆನೇ ತಿಂತಾರೆ. ಅದಕ್ಕೋಸ್ಕರ ನಾನು ಎಲೆ ತರಿಸಿ ಇಡ್ತಾಯಿಲ್ಲ. ಹಾಗಾಗಿ ಯಾವಾಗ ಬೇಕಾಗುತ್ತೋ ಅವಾಗ ತರಿಸಿಡ್ತೀನಿ, ಇಲ್ಲಾಂದರೆ ಅದೇನೇ ತಿಂತಾರೆ. ಆಮೇಲೆ ಹಾಲಲ್ಲಿ ನೋಡಬೇಕು, ಇದು ಟಿ ವಿ ಯೂನಿಟ್ ಅಂತೂ ಸಿಕ್ಕಾಪಟ್ಟೆ ಡಸ್ಟ್ ಆಗಿದೆ. ಅಯ್ಯೋ, ನಾನು ಎಷ್ಟು ದಿನದಿಂದ ಮಾಡಿಲ್ಲ, ನನಗೆ ಬೇಜಾರಾಯಿತು ಎಷ್ಟು ಡಸ್ಟ್ ಆಗಿದೆ ಅಂತ.
ಆಮೇಲೆ ಎಲ್ಲ ಡಸ್ಟ್ ಆಗಿದೆಯಲ್ಲ, ಹಾಗಾಗಿ ಎಲ್ಲ ತೊಗೊಂಡ್ಬಿಟ್ಟು ಹೋಗಿ ಅದೇನು ವೀಡಿಯೋ ತೊಗೊಳಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಡಸ್ಟ್ ಆಗಿತ್ತು ಅಂತ ಡೈರೆಕ್ಟ್ ವಾಶ್ ಮಾಡಿಟ್ಟರೆ ತೋರಿಸ್ತಿದ್ದೀನಿ. ಸಿಕ್ಕಾಪಟ್ಟೆ ಡಸ್ಟ್ ಆಗಿತ್ತು, ಎಲ್ಲ ವಾಶ್ ಮಾಡೋಷ್ಟಕ್ಕೆ ನನಗೆ ಸಾಯಂಕಾಲ ಆಗೋಯಿತು, ಲೇಟ್ ಕೂಡ ಆಗಿತ್ತು. ಆಮೇಲೆ ಲೇಟ್ ಆದ್ರೆ ಪರವಾಗಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳೋಣ, ಚೆನ್ನಾಗಿ ವಾಶ್ ಮಾಡೋಣ, ಯಾಕಂದರೆ ಪದೇ ಪದೇ ಮಾಡೋಕ್ಕಾಗಲ್ಲ ನನಗೆ. ಹಾಗಾಗಿ ಇವಾಗಲೇ ಚೆನ್ನಾಗಿ ವಾಶ್ ಮಾಡಿಡೋಣ, ಆಮೇಲೆ ಸ್ವಲ್ಪ ದಿನ ಬಿಟ್ಟು ಆಮೇಲೆ ನೋಡಿದ್ರೆ ಆಯ್ತಂತ. ಯಾಕಂದರೆ ಮಕ್ಕಳಿದ್ಮೇಲೆ ಸ್ವಲ್ಪ ಮಾಡೋದು ರೇರು ಕಡಿಮೆ ಆಗುತ್ತೆ. ಮೊದಲೆಲ್ಲ ಮಾಡ್ತಿದ್ದೆ, ಇವಾಗ ಸ್ವಲ್ಪ ರೇರು. ಆಮೇಲೆ ಟಿ ವಿ ಯೂನಿಟ್ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ನಮ್ಮ ಅದ್ವಿತ ಮಲಗಿದ್ಲು, ಹಾಗಾಗಿ ಎದ್ದು ಬಂದು ಕೂತಿದ್ದಾಳೆ. ಅವಳಿಗೆ ಟೆಂಟ್ ಹೌಸ್ ಇದೆಯಲ್ಲ, ಇದು ಜೋಡಿಸ್ಕೊಡು, ಮನೆ ಮಾಡು, ನಾನು ಆಟ ಆಡ್ತೀನಿ ಅಂತ ಕೂತಿದ್ದಾಳೆ ಅಲ್ಲಿ ಎದ್ದು. ಆಮೇಲೆ ನೋಡ್ಬೋದು ಇಲ್ಲೆಲ್ಲ ಡಸ್ಟ್ ಇದ್ರದೆಲ್ಲ ಒರೆಸಿ, ಆಮೇಲೆ ಸ್ಪ್ರೇ ಮಾಡಿ ಒರೆಸಿ, ಚೆನ್ನಾಗಿ ತಿಕ್ಕಿ ತಿಕ್ಕಿ ಒರೆಸಿ ನೀವು ಒರೆಸ್ತಾ ಇದ್ದೀನಿ. ಆಮೇಲೆ ಇದು ನಮ್ಮ ಮೈದ್ನ ಕೊಟ್ಟಿರೋದು, ಅವರು ಸ್ಕೂಲಲ್ಲಿ ಟೀಚಿಂಗ್ ಮಾಡ್ಲಕ್ಕೆ ಹೋಗ್ತಿದ್ರು, ಅವ್ರ ಫ್ರೆಂಡ್ ಕೊಟ್ಟಿರೋದು ಪೆನ್ಸಿಲಿಂದ ಸ್ಕೆಚ್ ಮಾಡೋದು ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂತ. ಇದೇ ವ್ಲಾಗಲ್ಲಿ thanks ಅವರಿಗೊಂದು ಇನ್ನೊಮ್ಮೆ. ಆಮೇಲೆ ಇದು ಡೈನಿಂಗ್ ಟೇಬಲ್ ಚೇರ್ ಕವರ್ ಕೂಡ ಇವಾಗೆ ತೆಗೆದು ವಾಶ್ ಮಾಡೋಕ್ಕಿಟ್ಟೆ. ನೋಡ್ಬೋದು ಏಳು ಗಂಟೆ ಆಗಿದೆ, ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಮಾಡೀನಿ, ಏಳು ಗಂಟೆ ಆಯಿತು. ಆಮೇಲೆ ಇದೆಲ್ಲ ಮಾಡೋಷ್ಟೊತ್ತಿಗೆ ಏಳುವರೆ ಮೇಲೆ ಆಯಿತು ನೋಡ್ಬೋದು. ಆಮೇಲೆ ಇದನ್ನೂ ಅಷ್ಟೇ ವಾಶ್ ಮಾಡೋಕ್ಕಾಗಲ್ಲ, ಹಾಗಾಗಿ ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಎಲ್ಲ ನಿಧಾನಕ್ಕೆ ಒರೆಸಿ ಕೂತ್ಕೊಂಡು, ಪೇಷನ್ಸ್ ಬೇಕಪ್ಪ ಒರೆಸೋಕ್ಕೆ, ಯಾಕಂದರೆ ವಾಶ್ ಮಾಡಿದ್ರೆ ಕಲರ್ ಹೋಗುತ್ತೆ, ಆಮೇಲೆ ಅದೆಲ್ಲ ಲೀಫು ಫ್ಲವರ್ಸ್ ಎಲ್ಲ ಕಿತ್ತೋಗುತ್ತೆ. ಹಾಗಾಗಿ ನಿಧಾನಕ್ಕೆ ಮಾಡಿಕೊಂಡೆ. ಆಮೇಲೆ ಇದು ನೆಕ್ಸ್ಟ್ ಡೇ ನಾನು ಕಂಟಿನ್ಯೂ ಮಾಡಿದೆ. ಆಮೇಲೆ ಅವ್ರ ಆಂಟಿ ಬಂದಿದ್ದರು, ಹಾಗೆ ಪಾತ್ರೆ ತೊಳ್ಕೊಟ್ಟಿದ್ರು, ಅದೆಲ್ಲ ತಂದು ಇಲ್ಲೆಲ್ಲ ಡಬ್ಬ ಹಾಕಿದೆ. ನನ್ನ ಮನೆ cleaning ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. Take care, bye bye.